ಇಲ್ಲಿ ಮಾಮ್ಸ್ ಮ್ಯಾಜಿಕ್ ಇಡ್ತೀನಿ.
ಹಾಂ.
ಇಲ್ಲಿ ಹೇಳೋ ಎಣ್ಣೆಗಳ ಹೆಸ್ರಾ.
ನಾನು
ಫ್ಯೂಚರಲ್ಲಿ ಗೆಸ್ಟ್ಗಳೆಲ್ಲ ಮನೆಗೆ ಬಂದಾಗ ಅವ್ರಿಗೆ ಅಂತ ಎಣ್ಣೆಗಳೆಲ್ಲ ಇಡಬೇಕಲ್ವಾ? ಗೆಸ್ಟ್ಗಳು ನಮಗೆ ದೇವ್ರ ಸಮಾನ ಅಂತಾರೆ. ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ಇಡಬೇಕು ಅಂದರೆ ಹಾಗೆ ದೇವ್ರ ತೀರ್ಥನೂ ಇಟ್ಟಿರ್ಬೇಕಲ್ವಾ? ಅದಕ್ಕೆ ಅಂತಲೇ ಅವ್ರಿಗೆ ಅಂತಲೇ ಸಪ್ರೇಟಾಗಿ ಮಾಡಿಸಿದ್ದೀನಿ.
ಟಚ್ ಮಾಡು.
ನಂದು ನನ್ನ ಗಂಡಂದು ರೀಲ್ಸ್ ನೋಡೋಕೆ ಅಂತಲೇ ಸಪ್ರೇಟಾಗಿ ಕಟ್ಟಿದ್ದೀನಿ. ಬನ್ನಿ ಬನ್ನಿ, ನಿಮ್ಮನೆ ಅನ್ಕೊಂಡ್ ಬನ್ನಿ, ನಾಚ್ಕೊಂಬಿಡಿ. ಒಂದು ಥಿಯೇಟರಲ್ಲೇ ತೋರ್ಸೋಕ್ಕೆ ಅಂತಲೇ ಈ ಒಂದು ಸ್ಕ್ರೀನ್ ಹಾಕ್ಸಿದ್ದೀನಿ. ಚೆನ್ನಾಗಿದೆ ಅಲ್ಲ? ನಂಗೊತ್ತು ಚೆನ್ನಾಗಿ ಕಟ್ಟಿರ್ತೀನಿ ನಾನು ಅಂತ. ಗೈಸ್, ಇದು ಒಬ್ಬಟ್ಟಂತೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದನ್ನ. ನನ್ನ ಕಡೆ ಎಲ್ಲ ಗೊತ್ತಲ್ಲ, ರೌಂಡಿಗೆ ಮಾಡ್ತಾರೆ, ಇವ್ರ ಕಡೆ ಈ ಥರ ಮಾಡ್ತಾರೆ ಅಂತ. ನಾನು ಕಜ್ಜಿಕಾಯಿ ಅನ್ಕೊಂಡೆ ಫಸ್ಟ್. ನನ್ನ ಸೀಮಂತ ಕರೆದಿರೋದು ಯಾಕೆ ಗೊತ್ತಾ? ಫೋಟೋಗ್ರಾಫರ್ ಮಾಡ್ಕೊಳಕ್ಕೆ ಇವರು. ಸೊ ಲಿಫ್ಟು ನಾನೇ ಆರ್ಡ್ರ್ ಕೊಟ್ಟು ಡಿಸೈನ್ ಎಲ್ಲ ಹಿಂಗೆ ಇರಬೇಕು ಅಂತ ಮಾಡಿಸ್ದೆ. ರಂಗೋಲಿ ಬಿಟ್ಟಿದ್ದೀನಿ. ಹೇಗಿದೆ ನನ್ನ ರಂಗೋಲಿ? ಕಾಮೆಂಟ್ ಮಾಡಿ. Hi, welcome back to my YouTube channel. So ನಾನು ನಿಮ್ಮ ಪ್ರೀತಿಯ ನಂದಿನಿ. ಏನಪ್ಪ ಇವತ್ತು ಅಂದರೆ ಸೀಮಂತ ನನ್ನ ಫ್ರೆಂಡು. ಸೊ ಇಲ್ಲಿ ಅವ್ರು ಯಾವ ಥರ ಸೀಮಂತ ಮಾಡ್ತಾರೆ, ಏನು ಎತ್ತ ಅಂತ ಈ ಒಂದು ಬ್ಲಾಗಲ್ಲಿ ತೋರಿಸ್ತೀನಿ. ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದು ಈ ಒಂದು ಬ್ಲಾಗಲ್ಲಿ ಇರುತ್ತೆ. ಕಂಪ್ಲೀಟ್ ವಿಡಿಯೋ ಸ್ಕಿಪ್ ಮಾಡ್ದಾಗ ನೋಡಿ. ಆ್ಯಂಡ್ ನಾನು ನನ್ನ ಫ್ರೆಂಡ್ ಸೀಮಂತಕ್ಕೆ ಈ ಒಂದು ಔಟ್ಫಿಟ್ನ ವೇರ್ ಮಾಡಿದ್ದೀನಿ. ಚೆನ್ನಾಗಿದೆಯಾ? ತುಂಬ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಈ ಔಟ್ಫಿಟ್ಟು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಸೊ ಇವರು ನನ್ನ ಫ್ರೆಂಡ್ ಸ್ವಾತಿ ಅಂತ. ಮೇ ಬಿ ಒಂದು ಸಿಕ್ಸ್ ಇಯರ್ಸ್ ಆಯಿತಾ? ಸಿಕ್ಸ್ ಆ್ಯಂಡ್ ಒಂದು ಸಿಕ್ಸ್ ಟು ಸೆವೆನ್ ಇಯರ್ಸ್ ಆಯಿತು. ಸೊ ಇವ್ರದೇ ಸೀಮಂತ.
ಸೊ ನಮ್ಮಕ್ಕ ಫಂಕ್ಷನಲ್ಲಿ ಫೋಟೋಗ್ರಾಫರ್ ಆಗಿದ್ದಾರೆ ಫೋಟೋಗ್ರಾಫರ್ ಆಗಿದ್ದಾರೆ.
ನನ್ನ ಸೀಮಂತ ಕರೆದಿರೋದು ಯಾಕೆ ಗೊತ್ತಾ? ಫೋಟೋಗ್ರಾಫರ್ ಮಾಡ್ಕೊಳಕ್ಕೆ ಇವರು. ಸೊ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ತಿದ್ದಾರೆ. Because ಏನಕ್ಕಂದರೆ ಈಗ ಸ್ವಲ್ಪ ಕೊರೋನಾ ಹಾಗೆ ಹೇಗೆ ಅಂತೆಲ್ಲ ಹೇಳ್ತಿದ್ದಾರಲ್ವ, ಅದರಿಂದ ಸೊ ತುಂಬ ಸಿಂಪಲಾಗಿ ಮಾಡ್ಕೊಳ್ತಿದ್ದಾರೆ. ಕ್ಯೂಟ್ ಕಪಲ್ಸ್ ಇವರು, ಲವ್ ಮಾಡಿ ಮದುವೆ ಆದರು. ಇವರು ಫೋರ್ ಇಯರ್ಸ್ ಆಯಿತು ಮದುವೆ ಆಗಿ. ಸೊ ಪ್ಲ್ಯಾನಿಂಗಲ್ಲಿದ್ದರು. ಈಗ ಒಂದು ಕ್ಯೂಟ್ ಬೇಬಿನ ಕೊಡ್ತಾರೆ ಇನ್ನು ನೆಕ್ಸ್ಟ್ ಮಂತಲ್ಲಿ. ಆ್ಯಂಡ್ ತುಂಬ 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 ಕ್ಯೂಟ್ ಕಪಲ್ಸ್ ಇವರು. ಅಂದರೆ ಇವರಿಬ್ಬರ ಮಧ್ಯೆ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದೆ. ತುಂಬ ಸೈಲೆಂಟು. ನನ್ನ ಶಿವ ಅವ್ರ ಥರ ವೈಲೆಂಟ್ ಅಲ್ಲ ಇವರು. ತುಂಬ ಶಾಕಲ್ಲಿ ನೋಡ್ತಿದ್ದಾನೆ. ಸೊ ಅವ್ರಿಗೆ ಫೋಟೋಶೂಟ್ ಎಲ್ಲ ಮಾಡ್ಕೊಂಡು ಕೊಟ್ಟೆ. ಹಾಗೆ ನಾನು ಒಂದೆರಡು ಮೂರು ರೀಲ್ಸ್ ಮಾಡಿಕೊಂಡೆ. ಮದುವೆ ಆಗಿ ತುಂಬ ದಿನ ಆದಮೇಲೆ ಒಬ್ಬಳೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ನನ್ನ ತಮ್ಮ ಮಾಡಿಕೊಟ್ಟ. ಆ್ಯಂಡ್ ಇವರು ನಾನು ಫಸ್ಟು ಜಾಬ್ ಮಾಡಬೇಕಾದ್ರೆ ಅಲ್ಲಿ ಫ್ರೆಂಡ್ ಅಲ್ಲಿ ಫ್ರೆಂಡ್ ಆಗಿದ್ರು. ಆಫ್ಟರ್ ಒಂದು ಫೋರ್ ಫೈವ್ ಇಯರ್ಸ್ ಆದಮೇಲೆ ನೋಡ್ತಾ ಇದ್ದೀವಿ. ಆ್ಯಂಡ್ ಇವರು ಅವ್ರ ಹಸ್ಬೆಂಡ್. ಹಾಯ್. ಆ್ಯಂಡ್ ಅಲ್ಲಿ ಗಂಡ ಹೆಂಡತಿ ಕೂತಿದ್ದಾರೆ. ಸೊ ನಾವು ಶಾಸ್ತ್ರಕ್ಕೆ ಕೈ ಜೋಡಿಸ್ದೋ. ಆ್ಯಂಡ್ ಅವ್ರ ಕಡೆ ಅರ್ಶಿನ ಫುಲ್ಲು ಫೇಸ್ಗೆಲ್ಲ ಹಾಕ್ತಾರಂತೆ. ಬಟ್ ಆಂಟಿ ಅವ್ರ ಅಮ್ಮ ಹಾಕೋದಿಕ್ಕಂತ ಹೋದರು. ನಾವೇ ಆಂಟಿ ಇರಿ ಆಂಟಿ ಬೇಡ, ಫೇಸ್ಗೆಲ್ಲ ಹಾಕಿದ್ರೆ ಫೋಟೋ ಎಲ್ಲ ಹೇಗೆ ತೆಗಿಯೋಕ್ಕಾಗತ್ತೆ ಅಂತ ಅಂದ. ಇವರು ಚಿತ್ರದುರ್ಗ ಸೈಡವರು, ಅದರಿಂದ ಅವ್ರ ಕಡೆ ಈ ಥರ ಸಂಪ್ರದಾಯ ಇದೆಯಂತ.
ಸೊ ಊಟ ಕೂತಿದ್ದೀವಿ. ಆ್ಯಕ್ಚುಲಿ ಇನ್ನೊಂದು ವಿಷಯ ಗೊತ್ತಾ, ನಾನು ಮುಂಚೆ ಇದನ್ನು ತಿಂತಾನೆ ಇರಲಿಲ್ಲ. ದೇವಸ್ಥಾನದಲ್ಲಿ ಕೊಟ್ಟಿದ್ರೆ ಹೋಗ್ಬಿಟ್ಟು ನಮ್ಮ ಅಮ್ಮಂಗೆ ತೊಗೊಂಡೋಗಿ ಕೊಡ್ತಿದ್ದೆ. ಈಗ ಇಷ್ಟ ಆಗುತ್ತೆ, ಮುಂಚೆ ತಿಂತಿರ್ಲಿಲ್ಲ. ತಿನ್ನು, ನನ್ನ ತಟ್ಟೆ ಯಾಕೋ ನೋಡ್ತೀಯ, ನಿನ್ನ ತಟ್ಟೆಲಿದ್ರೆ ನನ್ನ ತಟ್ಟೆ ನೋಡ್ತೀಯಲ್ಲೋ. ಗೈಸ್, ಇದು ಒಬ್ಬಟ್ಟಂತೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದನ್ನ. ನಮ್ಮ ಕಡೆ ಎಲ್ಲ ಗೊತ್ತಲ್ಲ, ರೌಂಡಿಗೆ ಮಾಡ್ತಾರೆ, ಇವ್ರ ಕಡೆ ಈ ಥರ ಮಾಡ್ತಾರಂತೆ. ನಾನು ಕಜ್ಜಿಕಾಯಿ ಅನ್ಕೊಂಡೆ ಫಸ್ಟ್. ಅವ್ರು ಹಾಕ್ಬೇಕಾದ್ರೆ ನಾಲ್ಕು ಹಾಕಿದ್ವಿ, ನಾಲ್ಕು ಕಜ್ಜಿಕಾಯಿ ಹಾಕ್ತಿದ್ದಾರಲ್ಲ, ಒಂದು ಹಾಕ್ಬೇಕಲ್ಲ ಅಂತ ಅನ್ಕೊಂಡೆ. ಬಟ್ ಇದು ಒಬ್ಬಟ್ಟಂತೆ. ನೀವು ಈ ಥರ ನೋಡಿದ್ರೆ ಕಾಮೆಂಟ್ ಮಾಡಿ. ಆ್ಯಂಡ್ ಆ್ಯಕ್ಚುಲಿ ಟೇಸ್ಟ್ ಮಾಡಿದೆ, ಸೀರಿಯಸ್ಲಿ ಸಖತ್ತಾಗಿದೆ ಇದು. ನಮ್ಮ ಕಡೆ ಒಬ್ಬಟ್ಟಿರುತ್ತಲ್ಲ ಅದೇ ಥರನೇ ಇದೆ. ಎಲ್ಲೋ ಒಂದು ಲಿಟಲ್ ಬಿಟ್ ಚೇಂಜಸ್ ಇರ್ಬೋದು, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನೀವು ನೋಡಿದ್ದೀರಾ ಆ ಥರ? ನಾನಂತೂ ಫಸ್ಟ್ ಟೈಮ್ ನೋಡ್ತಿರೋದು ನಿಜ. ನನಗೆ ನೋಡಿ ಖುಷಿ ಆಯ್ತು, ಆ್ಯಕ್ಚುಲಿ ಚೆನ್ನಾಗಿದೆ. ಹಾಗೆ ಅವ್ರು ಒಂದು ಇಪ್ಪತ್ತು ಜನಕ್ಕಷ್ಟೇ ಹೇಳಿದ್ದಿದ್ದು. ಸೊ ಅದರಿಂದ ನಮಗೆ ಊಟ ಎಲ್ಲ ಬಡಿಸಿ, ನಮ್ಮದೆಲ್ಲ ಊಟ ಎಲ್ಲ ಆದಮೇಲೆ ಹಾಗೆ ಅವ್ರ ಫ್ಯಾಮಿಲಿಯವ್ರು ಕೂತ್ಕೊಂಡ್ರು. ಹಾಗೆ ಅವ್ರ ಫ್ಯಾಮಿಲಿಯವ್ರಿಗೆ ನಾವೇ ಬಡಿಸ್ತೋ ಊಟ ಎಲ್ಲ. ಮುಗೀತು, ಏನು ಶಾಸ್ತ್ರ ಸಂಪ್ರದಾಯ ಎಲ್ಲ ಮುಗೀತು. ಇವಾಗ ಫೋಟೋಗ್ರಾಫರ್ ಆಗಿಬಿಟ್ಟಿದ್ದೀನಿ ನಾನು ಆ್ಯಕ್ಚುಲಿ ಇಲ್ಲಿ. ಈಗ ಅವ್ರಿಗೆ ನಾನು ಫೋಟೋಸ್ ಎಲ್ಲ ಇಷ್ಟೊತ್ತು ನಾನೇ ತಕ್ಕೊಂಡು ಕೊಟ್ಟಿದ್ದು, ಆಮೇಲೆ ನಾನೇ ಪೋಸ್ ಎಲ್ಲ ಹೇಳ್ಕೊಂಡು ಕೊಟ್ಟಿದ್ದು ಕೂಡ ನಾನೇ, ಹೀಗೆ ನಿಂತ್ಕೊಳ್ಳಿ ಹಾಗೆ ನಿಂತ್ಕೊಳ್ಳಿ ಅಂತ. ಸೊ ನನ್ನ ಸೀಮಂತದಲ್ಲಿ ಯಾರು ಹೇಳ್ಕೊಂಡು ಕೊಡ್ತಾರೋ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು. ತುಂಬ ಸಿಂಪಲ್ಲಾಗೆ ಮಾಡಿದರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ರೋಡು ಒಂಥರ ಚೆನ್ನಾಗಿದೆ ಆ್ಯಕ್ಚುಲಿ. ಕಚ್ಚು ಹಂಗೆ ಬಂದ್ಬಿಡ್ತು, ಅದಕ್ಕೆ ಅರ್ಧ ಬಾಯಿ ಬೇರೆ ಏನೋ ಆಗ್ಬಿಟ್ಟಿದೆ. ಆ್ಯಂಡ್ ಇಲ್ಲಿ ಬಿಲ್ಡಿಂಗ್ ಇದೆ ಅಂತ ಹೇಳಿದ್ವಲ್ಲ, ಈ ಬಿಲ್ಡಿಂಗ್ನ ಓನರ್ ಮನೆಗೆ ಬಂದಿದ್ದೀವಿ. ಸೊ ಓನರ್ ಇಲ್ಲಿಲ್ಲ, ದುಬೈಯಲ್ಲಿದ್ದಾರೆ. ಅದಕ್ಕೆ ಇವಾಗ ಇದು ನಮ್ಮದೇ ಮನೆ ಆಗಿದೆ. ಸೊ ಮನೆಯೆಲ್ಲ ಹೇ ಸಖತ್ತಾಗಿದೆ, ಯಾವ ಥರ ಇದೆ ಅಂತ ತೋರಿಸ್ತೀನಿ. ಸೊ ನೋಡಿ, ಆ್ಯಕ್ಚುಲಿ ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಎಲ್ಲ ಸೆನ್ಸರಿಂದನೇ ಕಟ್ಟಿದ್ದಾರೆ. ಆ್ಯಂಡ್ ಲಿಫ್ಟ್ ಕೂಡ ಇದೆ ಮನೆ ಒಳಗಡೆನೆ. ಇದೇ ಲಿಫ್ಟಲ್ಲೇ ಈಗ ನಾನು ಬಂದಿದ್ದು. ವಾವ್, ಚೆನ್ನಾಗಿದೆ. ಟೆಂಟಿನಾ ಇಲ್ಲಿ ನಾನು ಇದು ದೇವ್ರ ಮನೆ ಬಾತ್ರೂಮ್ ನೋಡಿ ಎಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾರೆ ಅಂದರೆ, ಓನರ್ ಬಂದು ದುಬೈಯಲ್ಲಿ ಅಂತ ಇರೋದು. ಸೊ ಇಲ್ಲಿ ನಮ್ಮ ಫ್ರೆಂಡ್ ಅಂತ ಹೇಳಿದ್ನಲ್ಲ ಸ್ವಾತಿಯವರು, ಅವರು ಕೆಳಗಡೆ ರೆಂಟಲ್ಲಿದ್ದಾರೆ, ಅಂದರೆ ಜಸ್ಟ್ ನೋಡ್ಕೊಳ್ಳೋಕೆ ಅಂತಲೇ ಕೊಟ್ಟಿದ್ದಾರೆ. ಬಟ್ ಮನೆ ಮಾತ್ರ ಸಖತ್ತಾಗಿ ಕಟ್ಟಿದ್ದಾರೆ. ಕಿಚನ್ ಇದು ಓಪನ್ ಕಿಚನ್.
ಯಾವ್ದೋ ಹೋಟ್ಲಿಗೆ ಬಂದಿದೀಯ, ಫೈವ್ ಸ್ಟಾರ್ ಹೋಟ್ಲಿಗೆ ಬರ್ತಾರಲ್ಲ.
ಫ್ಯೂಚರಲ್ಲಿ ನಾನು ಹಿಂಗೆ ಕಟ್ಟೋದು.
ಓಕೆ.
ಎಲ್ಲ ಸೆನ್ಸರಲ್ಲೇ ಇದು ಮಾಡಿದ್ದಾರೆ. ಸೊ ಎಲ್ಲ ಸೆನ್ಸರ್ ವರ್ಕು, ಒಂದು ಗೇಟ್ ಓಪನ್ ಆಗೋದಕ್ಕೂ ಸೆನ್ಸರ್ ವರ್ಕು, ಎಲ್ಲನೂ ಚೆನ್ನಾಗಿದೆ.
ಹಾಂ, ಯಾಕೋ ನಾನು ಪ್ರೆಸ್ ಮಾಡಿದ್ರೆ ಅದು ಸೆನ್ಸರ್ ವರ್ಕ್ ಆಗ್ತಿಲ್ಲ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾರೆ ಮನೆ. ಕೋಟಿ ಇರಬೇಕು, ಕಟ್ಟಬೇಕು ಅಷ್ಟೇ. ನಮ್ಮಂಥವ್ರು ನೋಡಬೇಕು ಈ ಥರ. ಆ್ಯಂಡ್ ಸ್ಟೇಟ್ಸಲ್ಲೂ ಲೈಟ್ಸ್ಗಳನ್ನ ಫಿಕ್ಸ್ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಬನ್ನಿ ಬನ್ನಿ ಬನ್ನಿ, ನಿಮ್ಮನೆ ಅನ್ಕೊಂಡ್ ಬನ್ನಿ, ನಾಚ್ಕೊಂಬಿಡಿ.
ನಂದಿನಿ ಅವರ ಮನೆ ಅಂತ ಅನ್ಕೋತೀವಿ, ಫಸ್ಟ್ ಹೋಗ್ತಿದ್ದೀರಲ್ಲ.
ಅದೇಂಗ್ ಬಂದ್ರಿ ನಮ್ಮನೆಗೆ? ನೀವೇ ಫಸ್ಟ್ ಬಂದ್ಬಿಟ್ಟಿದ್ದೀರಲ್ಲ. ಆ್ಯಂಡ್ ಇಲ್ಲಿ ವರ್ಕ್ ಆಗುತ್ತಾ ನೋಡುವ.
ಹಾಂ, ಅದು ಫಸ್ಟು.
ಫಸ್ಟಾ?
ಹಾಂ, ಕ್ಲೋಸ್ ಮಾಡ್ಬೋದು.
ಕ್ಲೋಸು ಓಪನ್ ಅಲ್ಲೇ ಇತ್ತಾ?
ಹ್ಞೂ,
ಇದು ಬಾಲ್ಕನಿ ಚೆನ್ನಾಗಿದೆ.
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಏನೋ ಇಟ್ಟಿದ್ದಾರೆ ಕವರಲ್ಲಿ. ಕಡಲೆಪುರಿ ಗಾಯಿ, ಕಡಲೆಪುರಿ ಅಲ್ಲ, ಅವಲಕ್ಕಿ, ಅವಲಕ್ಕಿದು ನಮಗೆ.
ಒಳ್ಳೆ ರಾಜ ರಾಜರು ಇದ್ದಂಗೆ ಇದೆ
ಆ್ಯಂಡ್ ಇನ್ನೊಂದೇನೆಂದರೆ ಇಲ್ಲೂ ಅಷ್ಟೇ ಸಖತ್ತಾಗಿ ಕಟ್ಕೊಂಡಿದ್ದಾರೆ ವಾಶ್ರೂಮ್ ಇದು.
ನೋಡ್ರಿ.
ಆ್ಯಂಡ್
ಹ್ಞೂ, ನೋಡಿ, ಮಿರರ್ ಮಿರರ್ ನೋಡ್ರಿ.
ಬೀಗ ಹಾಕವ್ರೆ.
ಬೇಗ ಹಾಕ್ಬಿಟ್ಟವ್ರೆ ಗೈಸ್, ಏನೋ ಎತ್ಕೊಂಡ್ಬಿಡ್ತಿದ್ದ.
ಹೌದು.
ಕಡಲೆಪುರಿನೇ ಮುಟ್ಟಿಲ್ಲ, ಇನ್ನು ಇಲ್ಲೇನು ಮುಟ್ತಾ ಇದ್ದೋ ನಾವು. ಆ್ಯಂಡ್ ಇದು ತುಂಬ ಚೆನ್ನಾಗಿದೆ.
ಇದ್ಯಾರು?
ನಾನೇ ಕ್ಯೂಟ್ ಕ್ಯೂಟ್ ಆಗಿದ್ದೀನಲ್ಲ ಗೈಸ್. ನೋಡಿ ಗೈಸ್, ಲೇಸು ಎತ್ಕೊಂಡ್ಬಿಡ್ತಿದೆ. ಬಟ್ ಬೇರೆಯವ್ರ ಮನೆ ನಾವಂಗೆಲ್ಲ ಮುಟ್ಟಲ್ಲ, ಬೇರೆಯವ್ರ ಮನೆಲೆಲ್ಲ ನಾವು ವಸ್ತುಗಳೆಲ್ಲ ಮುಟ್ಟಲ್ಲ.
ಕ್ಯಾಮ್ರಾ ಇದೆ.
ಕ್ಯಾಮ್ರಾ ಇದೆಯಂತೆ, ಇಲ್ಲಾಂದ್ರೆ ಎತ್ಕೊತಿರ್ಲಿಲ್ಲ, ಇಲ್ಲಾಂದ್ರೆ ಎತ್ಕೋತಿರ್ಲಿಲ್ಲ. ಲೈಟೆಲ್ಲ ಆಫ್ ಮಾಡೋಣ. ನೋಡಿ ಮನೆ ನೋಡೋದಕ್ಕೇನೆ
ಇದು ಒಂದು ಕಡೆ ಇದೆಯಲ್ಲ ಬಟನು.
ಇಲ್ಲ, ಬಟನ್ಸ್ ಎಷ್ಟೊಂದು ಕಡೆ ಇದೆ, ಆ ಥರ ಕೊಟ್ಟಿದ್ದಾರೆ.
ಹಾಂ, ಎಲ್ಲ ಕಡೆ ಈ ಕಡೆ
ಇಲ್ಲೊಂದು ರೂಮ್ ಇದೆ, ಚೆನ್ನಾಗಿದೆ ಗೈಸ್. ನೋಡಿ ನಮ್ಮನೇನೆ, ಯಾಕೆ ನಾಚ್ಕೋತೀರಾ? ಓಕೆ ನೈಸ್, ಗಟ್ಟಿ ಇದೆ ಥರನೆಲ್ಲ ಸೇಮ್ ಅಲ್ಲ ಇದು.
ಹಾಂ,
ಆ್ಯಂಡ್ ನಾವು ಫಸ್ಟ್ ಫ್ಲೋರ್ ಹೇಗೆ ನೋಡ್ದೋ ಅದೇ ಥರನೇ ಇದೆ ಈ ರೂಮು. ಇಲ್ಲೂ ಸೇಮ್ ರೂಮು, ಹಾಲು ಚೆನ್ನಾಗಿದೆ. ಕಟ್ಬೋದು ಮನೆ ಫ್ಯೂಚರಲ್ಲಿ, ಮುಂದಿನ ಜನ್ಮ ಅಂತ ಇದ್ದರೆ. ಇವಾಗೆಲ್ಲ ನಿಮ್ಮನ್ನ ಒಂದು ಒಳ್ಳೆ ಜಾಗ ಕರ್ಕೊಂಡು ಹೋಗ್ತೀನಿ. ಎಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ. ಜಸ್ಟ್ ನೋಡ್ಕೊಂಡಿದ್ದೀರಲ್ವಾ, ಇವಾಗ ತೋರಿಸ್ತೀನಿ.
ಟಚ್ ಮಾಡು.
ನಂದು ನನ್ನ ಗಂಡಂದು ರೀಲ್ಸ್ ನೋಡೋಕ್ಕೆ ಅಂತಲೇ ಸಪ್ರೇಟಾಗಿ ಕಟ್ಟಿದ್ದೀನಿ.
ಹ್ಞೂ, ನೋಡು, ಇದೆಲ್ಲ ನೀಟಾಗಿ ಹಿಂಗೆ ಮಾಡು.
ಹ್ಞೂ ಇದು ಫ್ಯೂಚರಲ್ಲಿ ಏನಂದರೆ ನನ್ನ ಮಕ್ಳಿಗೆ ಗೊತ್ತಾಗಬೇಕಲ್ಲ, ನಾನು ಮಾಡ್ತಿದ್ದಿದ್ದು ಬ್ಲಾಗ್ಸ್ ಎಲ್ಲ ಈ ಒಂದು ಥಿಯೇಟರಲ್ಲೇ ತೋರ್ಸೋಕ್ಕೆ ಅಂತಲೇ ಈ ಒಂದು ಸ್ಕ್ರೀನ್ ಹಾಕ್ಸಿದ್ದೀನಿ.
ಬನ್ನಿ.
ಚೆನ್ನಾಗಿದೆ ಅಲ್ಲ? ನಂಗೆ ಗೊತ್ತು ಚೆನ್ನಾಗಿ ಕಟ್ಟಿರ್ತೀನಿ ನಾನು ಅಂತ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇನ್ನೂ ನಾನು ಕೊಟ್ಟಿಲ್ಲ, ಆರ್ಡ್ರ್ ಕೊಟ್ಟಿದ್ದೀನಿ, ಬರುತ್ತೆ. ಬಂದಿದ ತಕ್ಷಣ ಅದೊಂದು ಬ್ಲಾಗ್ ಮಾಡಿ ಹಾಕ್ತೀನಿ.
ಇದೇನೋ ಕನೆಕ್ಟ್ ಮಾಡೋ ಅನ್ಸುತ್ತೆ ಅವರು.
ಸಖತ್ತಾಗಿದೆ. ಇದರಲ್ಲೇ ನಂದು ನನ್ನ ಗಂಡಂದು ಬ್ಲಾಗ್ಗಳು, ರೀಲ್ಸ್ಗಳೆಲ್ಲ ಬರೋದು. ಕಟ್ಟಿದ್ರೆ ಇಂಥ ಮನೆ ಕಟ್ಟಬೇಕು, ಸಖತ್ತಾಗಿದೆ. ಓಹ್, ಇಲ್ಲ ನಾನು
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಇಲ್ಲಿ ನನ್ನ ಔಟ್ಫಿಟ್ ಚೆನ್ನಾಗಿದೆ ಅಲ್ಲ? ನಾನೇ ತಿರುಗ್ತಾ ಇದ್ದೀನಿ ನನ್ನ ಔಟ್ಫಿಟ್ ತೋರ್ಸೋಣ ಅಂದರೆ. ಹೇಳ್ದೆ ಇವನಿಗೆ ಇದು ಬಾರ್ ಕೌಂಟ್ರು ಕಣೋ ಅಂತ. ಇವನೇನಂದ, ಇಲ್ಲ ಅಕ್ಕ ಏನಾದರೂ ಯೂನಿಕ್ ಆಗಿ ಇಡೋ ಅಂಥ ವಸ್ತುಗಳಿಡೋ ಅಂಥದ್ದು ಅಂತ ಹೇಳ್ದ. ಸುಮ್ಮನೆ ಸುಳ್ಳು ಹೇಳ್ತಾನಪ್ಪ, ತಿಳ್ಕೊಳ್ದೆ ಹೇಳೋದೇ ಇಲ್ಲ ಈ ಹುಡುಗ.
ನಾನಾ?
ನೀನೇ.
ನೀನು ಓಪನ್ ಮಾಡೋಕೆ.
ಹಾಂ. ಸೊ ಫ್ಯೂಚರಲ್ಲಿ ಗೆಸ್ಟ್ಗಳೆಲ್ಲ ಮನೆಗೆ ಬಂದಾಗ ಅವ್ರಿಗೆ ಅಂತ ಎಣ್ಣೆಗಳೆಲ್ಲ ಇಡಬೇಕಲ್ವ? ಗೆಸ್ಟ್ಗಳು ನಮಗೆ ದೇವ್ರ ಸಮಾನ ಅಂತಾರೆ. ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ಇಡಬೇಕು ಅಂದರೆ ಹಾಗೆ ದೇವ್ರ ತೀರ್ಥನೂ ಇಟ್ಟಿರ್ಬೇಕಲ್ವಾ? ಅದಕ್ಕೆ ಅಂತಲೇ ಅವ್ರಿಗೆ ಅಂತಲೇ ಸಪ್ರೇಟಾಗಿ ಮಾಡಿಸಿದ್ದೀನಿ. ಚೆನ್ನಾಗಿದೆಯಾ? ಚೆನ್ನಾಗಿದೆ ಅಲ್ಲ? ಅವ್ರಿಗೆ ಅಂತಲೇ ಮಾಡಿಸಿರೋದು.
ಸಖತ್ತಾಗಿದೆ.
ಆ್ಯಂಡ್ ಲೈಟ್ ಹಾಕ್ತೀನಿ ನೋಡಿ.
ಮಧುಪಾನ.
ಹಾಂ, ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ? ಇಲ್ಲಿ ಬಿಯರ್ ಇಡ್ತೀನಿ, ಇಲ್ಲಿ ಮಾಮ್ಸ್ ಮ್ಯಾಜಿಕ್ ಇಡ್ತೀನಿ, ಇಲ್ಲಿ
ಸೂಪರಾಗೈತೆ. ಹಾಂ.
ಹಲೋ.
ಹೇಳೋ ಎಣ್ಣೆಗಳ ಹೆಸ್ರಾ,
ನಾನು ಕುಡಿಯಲ್ಲಕ್ಕ.
ಹಾಂ.
ಬ್ಲ್ಯಾಕ್ ಆ್ಯಂಡ್ ವೈಟು, ಇಲ್ಲಿ ಫಾರಿನ್ ಡ್ರಿಂಕ್ಸು,
ಮೇಲೆ?
ಟೆಕ್ಸ್ಟಾ
ಇಲ್ಲಿ ಮಿಲ್ಟ್ರಿ ಡ್ರಿಂಕ್ಸು, ಅದ್ರ ಮೇಲೆ ದುಬೈ ಡ್ರಿಂಕ್ಸು, ಅದ್ರ ಮೇಲೆ ರಾಜಸ್ಥಾನ್
ಅದ್ರ ಮೇಲೆ?
ಹಾಂ, ಆಫ್ ಮಾಡ್ಕೊ.
ಡ್ರಿಂಕ್ಸ್, ಈ ಥರ ವೆರೈಟಿ ವೆರೈಟಿ ಡ್ರಿಂಕ್ಸ್ ಎಲ್ಲ ಇಡೋಕ್ಕೆ ಅಂತ ಜಾಗ ಮಾಡಿಸಿದ್ದೀನಿ.
ಮತ್ತು ಕಬೋರ್ಡಲ್ಲಿ?
ಇಲ್ಲಿ ಯಾರಾದರೂ ಜಾಸ್ತಿ ಮಾತಾಡಿದ್ರೆ ಹೊರಗಡೆ ಹಾಕ್ಬಿಟ್ಟು ಮುಚ್ಚಿಬಿಡೋದು ಅತ್ತಗೆ.
ಹೌದಾ?
ಎಸ್,
ಮಧುಪಾನ.
ಸರಿ. ಸೊ ಲಿಫ್ಟ್ ಬಂತು, ಲಿಫ್ಟಲ್ಲಿ ಹೋಗ್ತಾ ಇದ್ದೀನಿ. ಸೊ ಲಿಫ್ಟು ನಾನೇ ಆರ್ಡ್ರ್ ಕೊಟ್ಟು ಡಿಸೈನ್ ಎಲ್ಲ ಹಿಂಗೆ ಇರಬೇಕು ಅಂತ ಮಾಡಿಸ್ದೆ. ಚೆನ್ನಾಗೈತಲ್ಲ ಲಿಫ್ಟು ನೋಡಿ. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಇಲ್ಲೂ ನಾನೇ, ಎಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ. ಸೊ ಯಾಕೆ ಸ್ಪ್ರೆಡ್ ಆಗಿಬಿಟ್ಟಿದೆಯಲ್ಲ? ಆ್ಯಕ್ಚುಲಿ ಸ್ಪ್ರೆಡ್ ಆಗಿರಲಿಲ್ಲ ಇಷ್ಟು ದಿವಸ, ಇವತ್ತು ಆಗ್ಬಿಟ್ಟೈತೆ. ನನಗೆ ಹುಷಾರಿಲ್ಲ ಫ್ರೆಂಡ್ಸ್ ತುಂಬ ದಿವಸದಿಂದ. ನೆನ್ನೆ ತಾನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದೆ ಮತ್ತೆ. ಹಾಂ, ಇವಾಗ ಓ ಇಲ್ಲಿ ಪ್ರೆಸ್ಸೇ ಮಾಡಿಲ್ಲ, ಅದಕ್ಕೆ ಅದು ಹೋಗಿರ್ಲಿಲ್ವೇನೋ.
ಅದು ಕ ಸೆನ್ಸರ್ ಮೇಲೆ ಐತೆ ನೋಡು.
ಹಾಂ,
ನಾವು ಫ್ರೆಶ್ ಮಾಡೋಕ್ಕಿಂತ ಮುಂಚೆನೇ ಹೋಯ್ತು.
ಅದನ್ನೇ ಹೇಳಿದ್ದು, ಮಾಡಬೇಕಿತ್ತು. ಒಳಗಡೆ ಹಿಂಗೆ ಬಂದು ಸಿಗಾಕೊಂಡ್ಬಿಟ್ರೆ.
ಹೋಗು.
ಸೊ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೆ. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು, ತುಂಬ ಎಂಜಾಯ್ ಮಾಡ್ದೋ, ಚೆನ್ನಾಗಿತ್ತು. ಬಟ್ ಶೋರ್ ಇಲ್ಲ ಅನ್ನೋದೊಂದೇ ಬೇಜಾರು. ಅವರಿಗೆ ಬೇರೆ ಕಡೆ ಕೆಲಸ ಇತ್ತು ಅಂದ್ಬಿಟ್ಟು ಹೋದ್ರು, ಇನ್ನು ನಾನೊಬ್ಳೇ ಹೋಗಿದ್ದೆ. ಇವತ್ತು ವಾರ, ಅದರಿಂದ ಈಗ ಮನೆಗೆ ಬಂದು ಮನೆಯೆಲ್ಲ ಗುಡಿಸಿ, ಅಯ್ಯೋ ಇದು ಇಲ್ಲಿ ಪಾಟ್ ಇದಾವಲ್ಲ ಅಲ್ಲಿಂದ ಹರ್ಕೊ ಬಂದಿದೆ. ಸೊ ಆ್ಯಂಡ್ ರಂಗೋಲಿ ಬಿಟ್ಟಿದ್ದೀನಿ. ಹೇಗಿದೆ ನನ್ನ ರಂಗೋಲಿ ಕಾಮೆಂಟ್ ಮಾಡಿ. ಆ್ಯಕ್ಚುಲಿ ಚೆನ್ನಾಗಿದೆ ತಾನೇ? ಒಂದು ಸೆಕೆಂಡ್.
ಟೆಂಡನ ಎಷ್ಟು ಚೆನ್ನಾಗಿದೆ ಅಲ್ಲ. ಇದೇ ಫಸ್ಟ್ ಟೈಮ್ ಈ ರಂಗೋಲಿನ ಬಿಟ್ಟಿದ್ದು. ಇಷ್ಟು ದಿವಸ ಬಿಟ್ಟೇ ಇರಲಿಲ್ಲ ಇದನ್ನು, ಹಂಗೆ ಇಟ್ಟಿದ್ದೆ, ಇವತ್ತು ಬಿಟ್ಟೆ. ಆ್ಯಂಡ್ ಆ್ಯಕ್ಚುಲಿ ನಮ್ಮ ಹೊಸ್ಲೆಲ್ಲ ಇಲ್ಲೆಲ್ಲ ಏನೇನೋ ಆಗಿಬಿಟ್ಟಿದೆ. ಓನರ್ಗೆ ಹೇಳಿದ್ದೀವಿ, ಬಟ್ ಅದಿನ್ನೂ ಸರಿ ಮಾಡಿಸ್ಕೊಟ್ಟಿಲ್ಲ. ಬಟ್ ರಂಗೋಲಿ ಮಾತ್ರ ನೋಡಿ ಕ್ಯೂಟ್ ಕ್ಯೂಟಾಗಿ ಬಿಟ್ಟಿದ್ದೀನಿ. ಆ್ಯಂಡ್ ಇವತ್ತು ವಾರ ಅಲ್ಲ, ಸೊ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಗುಡಿಸ್ದೆ, ಗುಡಿಸಿ ನೆಲ ಎಲ್ಲ ಒರೆಸ್ದೆ. ಈಗ ದೇವ್ರ ಮನೆ ಒಂದು ಹೂವೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಬೇಕು. ಟೈಮ್ ಆಲ್ರೆಡಿ ಆಗೋಯ್ತು, ಫೈವ್ ತರ್ಟಿ. ಇದೇ ನಮ್ಮ ಪುಟ್ಟ ದೇವ್ರ ಮನೆ. ಇದು ಕಬ್ಬಾಳಮ್ಮ, ಇದು ನನ್ನ ಫೇವ್ರೇಟ್ ದೇವರು. ಇದು ನಮ್ಮ ಆಂಜನೇಯ, ಇದು ನನ್ನ ಫೇವ್ರೇಟ್ ದೇವರು. ಇದು ಲಕ್ಷ್ಮೀ ಗಣೇಶ ಗಣೇಶ ಆ್ಯಂಡ್ ಇದು ಕಲಶ ದೀಪ. ಇದು ಮುಡುಪು ಅಂತ ಇಡ್ತಾರೆ ಗೊತ್ತಾ, ಊರ ಕಡೆ ಎಲ್ಲ ಇಟ್ಟಿರ್ತಾರೆ. ಸೊ ನಾವು ಬ್ಯಾಂಗ್ಳೂರಲ್ಲಿ ಯಾವಾಗಿಂದನೂ ಇಟ್ಟಿದ್ದೀವಿ ಹಾಗಿದೆ. ಇದು ಆನ್ಲೈನಲ್ಲಿ ತೊಗೊಂಡಿದ್ದು. ಆಮೆ, ಇದರೊಳಗಡೆ ನೀರಿದೆ. ಸೊ ಫ್ಲವರ್ ಈ ಥರ ಇಟ್ಟಿದ್ದೀನಿ. ಆ್ಯಂಡ್ ಧೂಪ. ಇದು ನಮ್ಮ ಪುಟ್ಟ ದೇವ್ರ ಮನೆ, ಚಿಕ್ಕದಾಗಿದೆ, ಚೆನ್ನಾಗಿದೆಯಾ? ಸೊ ಇದೇನಾದರೂ ಬೇಕು ಅಂದರೆ ಕಾಮೆಂಟ್ ಅಂತ ಹಾಕಿ. ನಾನು ಇದರಲ್ಲಿ ಎರಡು ಕೇಳಿದ್ದೀನಿ. ಡ್ರೆಸ್ ಲಿಂಕ್ ಬೇಕಂದರೆ ಡ್ರೆಸ್ ಲಿಂಕ್ ಅಂತ ಹಾಕಿ, ಇದ್ರದ್ದೇ ಲಿಂಕ್ ಬೇಕಂದರೆ ಏನಂತ ಹಾಕ್ತೀರಾ? ಆಮೆ ಲಿಂಕ್ ಅಂತ ಹಾಕಿ. ಇದು ಆಮೆ, ಆಮೆದು, ಅದಕ್ಕೆ. ಪೂಜೆ ಎಲ್ಲ ಮುಗೀತು. ಹಾಗೆ ಬ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಿಮ್ಗೆ ಏನೇನು ಅನಿಸುತ್ತೆ ಮಾಡಿ, ನಿಮ್ಮ ಸಪೋರ್ಟ್ ಇರಲಿ ಅಷ್ಟೇ. Thank you so much and love you all. Bye.